ಹೊಸಪ್ಪೆ ದೈವ ಅಂತ. ಇದು ಹೇಗೆ ನಾನು ಮೇಣದಲ್ಲಿ ಇದೇ ರೂಪ ಮಾಡಿದ್ದೇನೆ. ಇದಕ್ಕೆಲ್ಲ ಕೈಯಲ್ಲಿ ಬಿಡಿಸುವುದು. ಮತ್ತು ದೈವದ ಕಲೆ ಉಂಟಲ್ಲ, ಅದು ಕಾಣಿಸ್ತದೆ ನಮಗೆ. ಅದು ಉಗ್ರ ರೂಪದಲ್ಲಿ ಇದ್ದರೆ ನಮ್ಗೆ ಕೆಲಸ ಸ್ವಲ್ಪ ಇದಾಗ್ತದೆ. ಶಾಂತ ರೂಪದಲ್ಲಿ ಇದ್ದರೆ ನಮ್ಮ ಕೆಲಸ ಸ್ಪೀಡ್ ಆಗ್ತದೆ. ಇದು ಕೊರಗಜ್ಜನ ಮೂರ್ತಿ. ಈಗ ಮಣ್ಣಿಂದು ಮಾಡಿದೆ ನಾನು. ಮಾಡಿದ ನಂತರ ಮೇಣ ಒತ್ತಿದ ಮೇಲೆ ನನಗೆ ದೈವ ತೋರಿಸ್ತದೆ, ಹೀಗೆ ಟೈಪ್ ಮಾಡಬೇಕು, ಹೀಗೆ ಮಾಡಬೇಕಂತ. ಹಾಗೆ ನಾನು ಇದನ್ನು ಮಾಡ್ತಿದ್ದೇನೆ. ಈಗ ಇದೆಲ್ಲ ಫೇಸ್ ಕಟ್ಟು ಇದೆಲ್ಲ. ಮತ್ತು ಅದು ಏನಾದರೂ ಚೇಂಜಸ್ ಇರುವಾಗ ಟಪ್ಪ ನಮಗೆ ಮನಸ್ಸಿಗೆ ಬರ್ತದೆ. ಈಗ ನಮಗೆ ಬೇರೆಯವರು ಏನಾದರೂ ಇದೇ ಟೈಪಲ್ಲಿ ಒಂದು ಮೂರ್ತಿ ಆಗಬೇಕಂದ್ರೆ ಅದೇ ಟೈಪಲ್ಲಿ ಬರಲ್ಲ. ಅದು ಆ ಜಾಗದು ನಮ್ಮ ಪ್ರಸಾದ ಆಗ್ತೇವೆ ಅಲ್ಲ, ಆ ಜಾಗದ ಕಲೆ ಹೇಗೆ ಉಂಟು ಆ ಟೈಪಲ್ಲಿ ಬರ್ತದೆ. ಒಂದೇ ರೂಪಲ್ಲಿ ಬರೋದಿಲ್ಲ, ಅದರ ಒಂದೊಂದು ವ್ಯತ್ಯಾಸ ಕಾಣ್ತದೆ. ಪ್ರವೀಣ್ ರಾಜ್ ಪಂತ್, ಕಣ್ವತೀರ್ಥ. ನಾನು ಮುಂಚೆಯಿಂದ ತಂದೆಯೊಟ್ಟಿಗೆ ಈ ಕೆಲಸ ಮಾಡ್ತಿದ್ದೆ. ಒಂದು 70 ವರ್ಷದಿಂದ ತಂದೆ ಮಂಗಲದೇವಿಯಲ್ಲಿ ಮಾರನಾಟಿಯಲ್ಲಿ ಕೆಲಸ ಮಾಡ್ತಿದ್ದೆವು. ನಾನು ಕಲ್ತದೆಲ್ಲ ಕಾಶಿ ಹೈಸ್ಕೂಲ್ನಲ್ಲಿ. ಅಲ್ಲಿಂದ ಹಿನ್ನೆಲೆಯಾಗಿ ತಂದೆಯೊಟ್ಟಿಗೆ ಈ ಕೆಲಸ ಮಾಡಿ 8 ವಯಸ್ಸಿನಲ್ಲಿ ತಂದೆಯೊಟ್ಟಿಗೆ ಈ ಕೆಲಸ ಮಾಡಿ, ಶಾಲೆಗೆ ರಜೆ ಮಾಡಿ ಈ ಕೆಲಸ ಕಲಿತು, ನಂತರ ಇಲ್ಲಿ ಕಣ್ವತೀರ್ಥಕ್ಕೆ ಬಂದು ತುಂಬ ತಂದೆ ತುಂಬ ದೇವಸ್ಥಾನದ ಕೆಲಸ ಮಾಡಿದ್ದಾರೆ. ಮಂಗಲದೇವಿದು ಮತ್ತು ಕಂಕನಾಡಿ ಗರೋಡಿದು, ಮ್ಯಾಂಗ್ಳೂರು ಬ್ಯಾಂಗ್ಳೂರ್ದು ಎಲ್ಲ ಕೆಲಸ ಅವ್ರ ತಂದೆ ತುಂಬ
ಮಂಗಳದೇವಿದು ಟೆಂಪಲ್ ಇದು.
ಎಲ್ಲ ಕೆಲಸ ಮಾಡಿದ್ದಾರೆ. ನಾರಾಯಣ ಶಿಲ್ಪಿ ಅಂತ ತಂದೆ ಅವರು. ಇಲ್ಲಿ 18 ವಯಸ್ಸಿನಿಂದ ಮಂಗಲದೇವಿಗೆ ಬಂದು ಅಲ್ಲಿ ಶಾಪ್ ಇತ್ತು ನಮಗೆ, ಮನೆ ಇತ್ತು, ಅಲ್ಲಿ ಕೆಲಸ ಮಾಡ್ತಿದ್ದೆ. ತುಂಬ ದೇವಸ್ಥಾನದ ಮಾಡಿ ಪ್ರಶಸ್ತಿ ಎಲ್ಲ ಸಿಕ್ಕಿದೆ ಅವರಿಗೆ, ನಾರಾಯಣ ಶಿಲ್ಪಿ ಅಂತ. ಅದರ ನಂತರ ತಂದೆ ನಂತರ ನಾನು ಈ ಅಲ್ಲಿಂದ ಕೆಲಸಕ್ಕೆ ಸ್ವಲ್ಪ ಇದಾಗ್ತದೆ ಅಂತ ಸ್ವಂತ ಮನೆ ಬಂದು ಇಲ್ಲಿ ಕಣ್ವತೀರ್ಥದಲ್ಲಿ ಈ ಕೆಲಸ ಎಲ್ಲ ಮಾಡ್ತಿದ್ದೇನೆ.
ನೀವು ಅಂದ್ರೆ ಅಲ್ಲಿ ಮೊದಲಿಂದ ಹೇಗೆ ನಿಮಗೆ ಇಂಟ್ರೆಸ್ಟ್ ಬಂದದ್ದು ಈ ತರ ಮಾಡ್ಬೇಕಂತ? ಅಂದ್ರೆ ತಂದೆಯನ್ನು ನೋಡಿ ಅಲ್ಲ, ನಿಮ್ಗೆ ಓನ್ ಇಂಟ್ರೆಸ್ಟ್?
ಅದು ನಮ್ಮದು ಕುಲ ಕಸಬಲ್ಲ ತಂದೆ, ಅದು ನಂತರ ಪರಂಪರೆಯಾಗಿ ಬರ್ತದೆ. ಅದು ತಂದೆ ತಂದೆ ಮಾಡ್ತಿದ್ದರು. ಅದು ತಂದೆಯ ಒಟ್ಟಿಗೆ ನಾನು ಕೆಲಸ ಮಾಡಿ ಇದರ ನಂತರ ತುಂಬ ತಂದೆಯೊಟ್ಟಿಗೆ ಕೆಲಸ ಮಾಡ್ತಿದ್ದೆ. ಹಾಗೆ ಮತ್ತು ತುಂಬ ತಂದೆಯೊಟ್ಟಿಗೆ ಹೋಗಿ ದೇವಸ್ಥಾನದ ಹೋಗಿ ಮತ್ತು ಅವರೊಟ್ಟಿಗೆ ಕೆಲಸ ಮಾಡಿ ಅದನ್ನು ನೋಡಿ ಅದ ಮೇಲೆ ಎಲ್ಲ ಕಲಿತು ಮತ್ತು ತಂದೆ ನನಗೆ ಅನುಗ್ರಹ ಎಲ್ಲ ಕೊಟ್ಟರು. ಆದ ಮೇಲೆ ನಾನು ತುಂಬ ದೇವಸ್ಥಾನದ ಕೆಲಸ ಮಾಡಿದೆ. ಅದು ಮ್ಯಾಂಗ್ಳೂರಲ್ಲಿ ನಾವು ತಂದೆ ತುಂಬ ಫೇಮಸ್ ಇದ್ದರು ಅವರು.
ಅಂದರೆ ಪ್ರಶ್ನೆಯಲ್ಲಿ ನಮ್ಮದು ಕೈ ನೋಡಿ, ಆದ ನಂತರ ಬಲ್ ಮೇಲೆ ನೋಡಿ.
ಇದ್ರದ್ದು ಯಾವ ತರ ಇರುತ್ತೆ ಅಂತ?
ದೇವರದೊಂದು ಯಾವ ಥರದ ಇರ್ತದೆ ಅಂತ ಹೇಳ್ತಾರೆ ಅವರು. ಮತ್ತು ನಮ್ಮದು ಪ್ರಶ್ನೆಯಲ್ಲಿ ಮಾಡ್ತಾರೆ, ಕೈ ನೋಡ್ತಾರೆ. ಕೈ ನೋಡಿ ನಂತರ ಮತ್ತು ನಮಗೆ ಅಲ್ಲಿದ್ದು ಪ್ರಾರ್ಥನೆ ಮಾಡಿ ಪ್ರಸಾದ ಕೊಡ್ತಾರೆ. ಆ ಪ್ರಸಾದವನ್ನು ನಾವು ಗಣಪತಿ ಮುಹೂರ್ತ ಮಾಡಿ ಗಣಪತಿ ಇಟ್ಟು ದೇವದೇವರನ್ನು ಯಾವ ದೈವ ಈಗ ಅನ್ನಪ್ಪ ಪಂಜುರ್ಲಿ ಆ ದೈವವನ್ನು 3 ಸಲ ನಾವು ಕರಿತೇವೆ. ಆದ ನಂತರ ಆ ಕೆಲಸ ಮಾಡ್ತೇವೆ. ಕೆಲಸ ಮಾಡಿದ ಆದ ಮೇಲೆ ಎರಕ ಹಾಕುವಾಗ ಅವರನ್ನು ಬರಲಿಕ್ಕೆ ಹೇಳಿ ಅದಕ್ಕೆ ಸ್ವರ್ಣ ಬೆಳ್ಳಿ ಎರಕ ಮಾಡುವಾಗ ಅದು ಹಾಕುವ ಕ್ರಮ ಎಲ್ಲ ಉಂಟು. ನಂತರ ಬಿಡುಕೊಡುವಾಗ ಕುತ್ತು ಪೂಜೆ ಈ ಕ್ರಮ ಎಲ್ಲ ಮಾಡಿ ಬಿಟ್ಟು ಕೊಡ್ತೇವೆ.
ನಿಮಗೆ ಈ ಕೆಲಸ ಮಾಡುವಾಗ ಯಾವ್ದಾದ್ರು ಈ ತರ ದೇವರದ್ದು ಅನುಭವ ಏನಾಗಿದ್ರು ಆಗಿದೆ ಅಂತ ಮಾಡ್ತಿರುವಾಗ ಯಾವ್ದಾದ್ರು?
ನಂದು ಸಾಂತೋಲಿಗೆ ಅದು ಮಹಾಮಾಯಿ ದೇವಿ ಇದೊಂದು ಕೆಲಸ ಮಾಡಿದೆ. ಆವಾಗ ನಂದೊಂದು ಸ್ವಲ್ಪ ಅನುಭವ ಆಗಿದೆ. ಅಂದರೆ ಈ ವರ್ಷದಲ್ಲಿ ನಾನು ಕೆಲಸ ಮಾಡುವಾಗ ಬೆಂಕಿ ಹೊತ್ತು ಫುಲ್ ಇದಾಗಿದೆ. ಅದರ ನಡುವಲ್ಲಿದ್ದೆ. ಆ ದೇವಿಯನ್ನು ನಾನು ಎದ್ದು ಹೊರಗಡೆ ಹಾಕಿ ನಾನು ರಕ್ಷಿಸಿದ ಅವರೇ.
ಎಲ್ಲಿದು?
ಇದು ನಮ್ಮ ಸಾಂತೋಲಿಗೆ ತೌಡುಗೋಲಿ ಮಹಾಮಾಯಿ ದೇವಿದು. ಆದ ನಂತರ ತುಂಬ ದೇವರದ್ದು ಹಾಗೆ ನಮ್ಮದು ನಮ್ಮ ಶುದ್ಧದಲ್ಲಿ ಇದ್ದರೆ ನಮಗೆ ದೇವರ ಅನುಗ್ರಹ ಉಂಟು. ಯಾವ ಕೆಲಸದಲ್ಲಿ ನಾವು ಯಾವ ಇದರಲ್ಲಿ ಇದಾಗದ ದೇವರ ಫುಲ್ಲು ಅನುಗ್ರಹ ನಮ್ಮ ಕೈ ಇರ್ತದೆ.
ಅಂದ್ರೆ ಯಾವ್ದಾದ್ರು ಕೆಲಸ ಮಾಡ್ತಿರೋ ಯಾವ್ದಾದ್ರು ಒಂದು ಅನುಭವ ಬರ್ತದ ಅಂತ ಈಗ?
ಹಾಂ, ಈಗೀಗ ನಮಗೆ ಅದು ತೋರಿಸಿಕೊಡ್ತದೆ ದೈವದು. ಮತ್ತು ಯಾವ ಕ್ರಮ ಎಲ್ಲ ಮಾಡುವಾಗ ಇಂತಿಂಥ ರೂಪ ಆಗಬೇಕು ಅದು. ಮತ್ತು ನಂತರ ಪ್ರಶ್ನೆ ಇಟ್ಟುವಾಗ ಕರೆಕ್ಟ್ ಆಗಿದೆ ಅಂತ ಹೇಳ್ತಾರೆ.
ಈಗ ಅದು ಪರ್ಫೆಕ್ಟ್ ಅದೇ ತರ ಬರುತ್ತಲ್ಲ, ನೀವು ಈಗ ಒಂದು ರೂಪ ತೆಗೆದು ಅದು ಹೇಗೆ ಅಂತ ಅಂದ್ರೆ ನೀವು ಸ್ಕೆಚ್ ಮಾಡಿ ಮಾಡ್ತೀರಾ ಯಾವ?
ಅಲ್ಲ ಅಲ್ಲ ಅಲ್ಲ, ಇದು ನಾವು ಕೆಲಸ ಮಾಡುವಾಗ ಆ ದೇವರ ಪ್ರಸಾದವನ್ನು ನೆತ್ತಿಗೆ ಹಾಕಿ ಪ್ರಾರ್ಥನೆ ಮಾಡಿ ಪ್ರಸಾದ ಮಾಡುವಾಗ ಆ ದೈವಕ್ಕೆ ಹೇಗೆ ಬೇಕು ಆ ಥರ ಮಾಡಿಕೊಡೋದು.
ಅಂದ್ರೆ ಮೈಂಡ್ ಅಲ್ಲಿ ನಿಮ್ದು ಒಂದು
ನಮ್ಮ ಮೈಂಡಲ್ಲಿ ಆ ಟೈಪ್ ಬರ್ತದೆ, ಈ ಟೈಪಲ್ಲಿ ಆಗಬೇಕು, ಈ ಟೈಪಲ್ಲಿ ಆಗಬೇಕಂತ.
ಅಂದ್ರೆ ಒಂದೊಂದು ಕಡೆ ಸ್ವಲ್ಪ ಆದ್ರೂ ಡಿಫ್ರೆನ್ಸ್ ಇರ್ತದೆ.
ಅಲ್ಲ, ನಾವು ಒಂದು ಅಚ್ಚಿ ಏನಿಲ್ಲ, ಒಂದೊಂದು ಡಿಫ್ರೆಂಟ್ ಆಗಿ ಬರ್ತದೆ. ಒಂದು ಸಲದು ಮಹಿಮೆ ಇರ್ತದಲ್ಲ, ಆ ಟೈಪಲ್ಲಿ ಬರ್ತದೆ.
ಆದ್ರೆ ಮುಖಕ್ಕೆ ಈಗ ಕಲೆ ಬಂದಾಗೆ.
ಹಾಂ, ಅದರಿಂದ ಒಂದು ಕಲೆ ಬರ್ತದೆ ನೋಡುವಾಗ. ಮತ್ತು ಅವರಿಗೆ ಪಾರ್ಟಿ ಎಲ್ಲ ಬಂದು ನೋಡಿ ನಂತರ ಅವ್ರಿಗೆ ಖುಷಿಯಾಗಿ ಎಲ್ಲ ಆಗ್ತದೆ.
ಈಗ ನಾವು ಈ ತರ ನೀವು ಮೂರ್ತಿ ಮಾಡ್ತೀರಲ್ಲ, ಸ್ಟಾರ್ಟಿಂಗ್ ಆಗಿ ಯಾವ ತರ ಮಾಡ್ತೀರಾ ಅಂತ ಒಂದು ಜರ್ನಿ ಯಾವ ತರ ಇರುತ್ತೆ ಅಂತ?
ಈಗ ನಮ್ಮನ್ನು ಹುಡುಕಿಕೊಂಡು ಬರ್ತಾರೆ. ಈಗ ಇಲ್ಲಿ ಒಂದು ಸಲ ಇದ್ದ ಪ್ರಶ್ನೆಯಲ್ಲಿ ನೋಡಿ ಬರ್ತಾರೆ. ನಾವು ಅಲ್ಲಿಗೆ ಹೋಗಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿದ್ದು ಪ್ರಸಾದ ಪ್ರಾರ್ಥನೆ ಮಾಡಿ ಪ್ರಸಾದ ಕೊಡ್ತಾರೆ. ಅದರ ನಂತರ ಮಂಗಳವಾರ ಶುಕ್ರವಾರ ನಾವು ದೇವಸ್ಥಾನ ಹೋಗಿ ನಂತರ ಆ ಪ್ರಸಾದವನ್ನು ಗಣಪತಿ ಇಟ್ಟು ಮುಹೂರ್ತ ಮಾಡ್ತೇವೆ. ಮುಹೂರ್ತ ಮಾಡಿ ಮಣ್ಣಲ್ಲಿ ಮಾಡ್ತೇವೆ. ಫಸ್ಟ್ ಮಣ್ಣಲ್ಲಿ ಆ ಪ್ರಸಾದವನ್ನು ಮಣ್ಣಿಗೆ ಹಾಕ್ತೇವೆ. ಹಾಕಿದ ನಂತರ ಆ ದೇವರನ್ನು 3 ಸಲ ಕರೀತೇವೆ. ಆ ಕರೀದ ನಂತರ ಮತ್ತೆ ನಾನು ಮಣ್ಣಲ್ಲಿ ಆದ ಮೇಲೆ ಮತ್ತೆ ಮಣ್ಣಿಗೆ ನೈಸ್ ಮಾಡಿ ಆ ಮಣ್ಣಿಗೆ ಇದೆಲ್ಲ ಇದಕ್ಕೆ ಹೊಯ್ಗೆ ಗೋಣಿ ಚೀಲ ಅದು ಕಟ್ ಮಾಡಿ ಹಾಕಿ ಮಿಕ್ಸ್ ಮಾಡಿ, ಎಲ್ಲ ಮಿಕ್ಸ್ ಮಾಡಿ ನಂತರ ಮಣ್ಣಲ್ಲಿ ಮಾಡಿ ಅದನ್ನು ಒಂಥರ ನೈಸ್ ಮಾಡಿ, ಮತ್ತು ಮ್ಯಾನ್ ಉಂಟು, ಮ್ಯಾನನ್ನು ತಗಡು ಮಾಡಿ.
ಇದೇ ಮನೆಗೆ ಮ್ಯಾನ್ ಅಂದ್ರೆ?
ನಮ್ಮ ಜೇನು ಮೇಣ ಉಂಟಲ್ಲ, ಅದಕ್ಕೆ ಮಿಕ್ಸ್ ಎಲ್ಲ ಮಾಡಿ ತಗಡು ಮಾಡಿ ಆ ಮೇಣವನ್ನು ಅದಕ್ಕೆ ಅಂಟಿಸ್ತೇವೆ. ಅದರಲ್ಲಿ ನಾವು ರೂಪ ಬಿಡಿಸ್ತೇವೆ. ರೂಪ ಬಿಡಿಸಿದ ನಂತರ ಅದಕ್ಕೆ ನೈಸ್ ಗಂಧದಂಥ ಮಣ್ಣು ಮಾಡ್ತೀವಿ. ಆ ಮಣ್ಣನ್ನು ಅದಕ್ಕೆ ಅಂಟಿಸ್ತೇವೆ. ಅಂಟಿಸುವಾಗ ಆ ರೂಪ ಎಲ್ಲ ಆ ಮಣ್ಣಲ್ಲಿ ಬರ್ತದೆ. ಆದ ಮೇಲೆ ಮಣ್ಣು ಇನ್ನೊಂದು ಮಣ್ಣು ಕವರ್ ಮಾಡ್ತೇವೆ. ಕಬ್ಬಿನೆಲ್ಲ ಕಟ್ಟಿ ನಂತರ ಕಬ್ಬಿನೆಲ್ಲ ಕಟ್ತೇವೆ. ಕಟ್ಟಿದ ಮೇಲೆ ಅದಕ್ಕೆ ಹೋಲ್ಸ್ ಇಟ್ಟು ಮತ್ತು ಪಂಚಲ ಅದು ಎರಕ ಮಾಡ್ತೀವಿ ಬೆಂಕಿಯಲ್ಲಿ. ಅದನ್ನು ಹೊತ್ತಿಸಿ ಅದಕ್ಕೆ ಈ
ನೀವು ಹೇಳಿದಾಗ ಪಂಚಲೋಹದ್ದು ಎರಕ ಮಾಡುವಾಗ ಅದಕ್ಕೆ ಯಾರು ಕೊಟ್ಟಿರ್ತಾರೆ, ಅವರು ಬಂದು ಬೆಳ್ಳಿ ಮತ್ತು ಚಿನ್ನದು ಏನಾದ್ರು ಹಾಕ್ತಾರೆ ಅಂತ ಹೇಳಿದ್ದಾರೆ.
ಅವರು ಹೌದು.
ಅದು ಆ ಟೈಮಲ್ಲಿ ಹಾಕಿ ನಂತರ ನೀವು ಆ ಜರ್ನಿ ಸ್ಟಾರ್ಟ್ ಮಾಡ್ತೀರಿ.
ಅದು ಅವರು ಬರ್ತಾರೆ. ಅದ ನಂತರ ನಾವು ಅವರ ಮುಂದೆ ಅವರ ಕೈಯಲ್ಲಿ ಸ್ವರ್ಣ ಬೆಳ್ಳಿ ಹಾಕ್ತೇವೆ. ಮತ್ತು ನಾನು ಸ್ನಾನ ಮಾಡಿ ಬಂದು ಆ ಎರಕ ಮಾಡುವಾಗ ಆ ದೈವವನ್ನು ಮೂರು ಸಲ ಕರೀತೇನೆ. ಕರಿತ ಮಂತೆ ಎರಕ ಮಾಡಿದೆ. ಎರಕ ಮಾಡಿದಾಗ ಅಚ್ಚೆಲ್ಲ ಆದ ಮೇಲೆ ಒಡೆಯುವಾಗ ಅದನ್ನು ಅಚ್ಚು ಒಡಿಸಬೇಕಲ್ಲ. ಒಡಿಸಿದ ನಂತರ ಎಳನೀರು ತರ್ತೇವೆ ನಾವು. ಅವು ಭೂಮಿಗೆ ಅದು ಆದಿ ಹೊರಗೆ ಬರುವುದಲ್ಲ, ಅದಕ್ಕೆ ನಾವು ಎಳನೀರನ್ನು ಹಾಕಿದ್ದೇವೆ.
ಅಂದ್ರೆ ಇದು ಹುಟ್ಟು
ಹೊಸತ್ತಾಗಿ ಬರುವುದಲ್ಲ ದೈವ, ಈಗ ನಮ್ಮ ಭೂಮಿಗೆ ಬರುವುದಾದರೆ ಅದಕ್ಕೆ ನಾವು ಎಲ್ಲ ಅದು ಯಾರು ನೋಡಬಾರ್ದು. ಅದಕ್ಕೆ ಎಳನೀರನ್ನು ಮೂರು ಇಲ್ಲದ್ರೆ ಒಂದು ಎಳನೀರನ್ನು ನಾವು ಅದಕ್ಕೆ ಹಾಕ್ತೇವೆ ಸಂಪಾಗಲಿ. ಆದ ನಂತರ ಅದನ್ನು ಒಡೆದು ಎಲ್ಲ ಕ್ಲೀನ್ ಮಾಡಿ ನಂತರ ಪಾಟಿಗೆ ತೋರಿಸಿ ಅದರ ಥರ ಫಿನಿಶಿಂಗ್ ಮಾಡೋದು, ಮೋಟ್ರಲ್ಲಿ ಫಿನಿಶಿಂಗ್ ಮಾಡಿ.
ಯಾವ ತರ ಬಂದಿದೆ ಅಂತ ನೀವು
ಅವ್ರು ತೋರಿಸ್ತೇವೆ. ಅಲ್ಲ, ಅವರು ಮೇಣದ ಕೆಲಸ ಆಗುವಾಗ ಅವರು ಬರ್ತಾರೆ, ಬರ್ತು ನೋಡ್ತಾರೆ. ನೋಡಿ ಅವರ ಅಭಿಪ್ರಾಯ ಇದ್ದರೆ ಚೇಂಜಸ್ ಮಾಡಲಿಕ್ಕೆ ಇದ್ದರೆ ಚೇಂಜಸ್ ಮಾಡ್ತೇವೆ. ಇಲ್ಲದ್ರೆ ನಾವು ಅವ್ರು ಚೇಂಜಸ್ ಯಾವುದು ಹೇಳುವುದಿಲ್ಲ. ನಮ್ಮ ನೋಡಿದ ಮೇಲೆ ಖುಷಿ ಆಗ್ತದೆ.
ಯಾವ ತರ ಆಗಿದೆ.
ಅವರಿಗೂ ಗೊತ್ತಾಗ್ತದೆ ಅಂತ ಕೆಲಸ ಅವರಿಗೆ ಖುಷಿ ಆದ ಮೇಲೆ ನಂತರ ಮತ್ತೆ ಕುತ್ತಿ ಪೂಜೆ ಮಾಡಿ, ದೈವದೇವರ ಕುತ್ತಿ ಪೂಜೆ ಮಾಡಿ ಅದಕ್ಕೆ ದೇವಕ್ರಿಯೆ ಅಸುರ ಕ್ರಿಯೆ ಅಂತ ಇರ್ತದೆ. ದೇವಕ್ರಿಯೆಗಾದರೆ ನಾವು ಕುಂಬಳಕಾಯಿಯನ್ನು ಕಟ್ ಮಾಡಿ, ಅಸುರ ಕ್ರಿಯೆ ಆದರೆ ಕೋಳಿಯನ್ನು ಮುರಿದು ಮತ್ತು ಕುತ್ತಿ ಪೂಜೆ, ಗಣಪತಿ ಇಟ್ಟು ಮುಹೂರ್ತ ಗಣಪತಿ ಮಾಡು, ಗಣಪತಿ ಇಡಬೇಕು. ನಂತರ ಅದಕ್ಕೆ ಅಕ್ಕಿ ಎಲ್ಲ ಬಳಸಬೇಕು.
ಅಂದ್ರೆ ಈಗ ದೈವ ಮತ್ತು ದೇವರಿಗೆ ಅಂದ್ರೆ ಈಗ ಒಂದೊಂದು ದೈವದ ಮೇಲೆ ಇದಾಗುತ್ತೆ.
ದೇವರಿಗೆ ಆ ಥರ ವ್ಯತ್ಯಾಸ. ಡಿಪೆಂಡ್ ಆಗಿ ಅದರಲ್ಲಿ. ಮತ್ತು ಈ ಮೈಸಂದಾಯ ಇದ್ದರೆ ಅದು ಅಸುರಕ್ರಿಯೆ ಅಲ್ಲ, ದೇವಕ್ರಿಯೆ, ಅದಕ್ಕೆ ಕುಂಬಳ ಮಾತ್ರ. ಮತ್ತು ಈ ಕೋಳಿ ಇದೆಲ್ಲ ಉಂಟಲ್ಲ, ಅದಕ್ಕೆ ನಾವು ಪಂಜುರ್ಲಿ ದೈವಕ್ಕೆ ಅದಕ್ಕೆಲ್ಲ ಕೋಳಿ ಕರೆದು ಕೊಡ್ತೇವೆ, ಕೋಳಿ ಎಲ್ಲ ಕರೆದು.
ಫಸ್ಟ್ ನೀವು ಓಪನ್ ಮಾಡಿದ ಕೂಡಲೇ?
ಅಲ್ಲ ಅಲ್ಲ, ಅದು ಇದೆಲ್ಲ ಆದ ಮೇಲೆ, ಎಲ್ಲ ಫಿನಿಶಿಂಗ್ ಆದ ಮೇಲೆ ನಾವು ಬಿಟ್ಟು ಕೊಡ್ತೇವಲ್ಲ ದೈವದ ಅಲ್ಲಿ ಪೂಜೆ ಮಾಡಿ ನಂತರ ಅದು ಬಿಟ್ಟು ಕೊಡ್ತೇವೆ. ಬಿಟ್ಟು ಕೊಡುವಾಗ ಕುತ್ತಿ ಪೂಜೆ ಮಾಡುವ ಕ್ರಮ ಎಲ್ಲ ಉಂಟು ಹಾಗೆ.
ಆ ಟೈಮಲ್ಲಿ ಏನಾದ್ರು ನಿಮ್ಗೆ ಅಂದ್ರೆ ಇದ್ ಮಾಡುವಾಗ ಯಾವ್ದಾದ್ರು?
ಅದು ಈ ದರ್ಶನ ಪಾತ್ರೆ ಎಲ್ಲ ಬಂದಾಗ ಅವರಿಗೆ ಕೊಡುವಾಗ ದರ್ಶನ ಬರ್ತದೆ.
ವೈಬ್ರೇಷನ್ ನಮಗೆ ಅಲ್ಲ, ಅವರಿಗೆ ದರ್ಶನ ಬಂದು ಅವರು ನಮಗೆ ಅನುಗ್ರಹ ಮಾಡ್ತಾರೆ. ಹಾಗೆಲ್ಲ ಹಾಗೆ ತುಂಬ ಆಗಿದೆ ನಮಗೆ.
ಅಂದ್ರೆ ನಿಮ್ದು ಈ ತರ
ಕೆಲಸ ಖುಷಿಯಾಗಿದೆ. ಖುಷಿಯಾಗಿ ಹಾಗೆ ಹಾಗೆ ಹೀಗೆ. ಮತ್ತೆ ನಾವು ದೇವಸ್ಥಾನಕ್ಕೆ ಹೋದರೆ, ನಾವು ಅಲ್ಲಿ ಇಲ್ಲಿಗೆ ಬಂದರೆ ಈಗ ನಮಗೆ ಬೂಲಿ ಇದು ಕೊಡ್ತಾರಲ್ಲ, ಪ್ರಸಾದ ಕೊಡ್ತಾರಲ್ಲ, ಅವರ ತಂತ್ರಿಗೆ ಅವರು ಇವರೆಲ್ಲ ಬಂದರೆ, ಈ ಬೆಲ್ಚಪಾಡಿದ್ದಾರಲ್ಲ ಪಾತ್ರಿಗಳು, ಅವರೆಲ್ಲ ಬಂದರೆ ಇಲ್ಲಿ ದರ್ಶನ ಬರ್ತದೆ. ದರ್ಶನ ಬಂದು ಅನುಗ್ರಹ ಕೊಡ್ತಾರೆ. ದರ್ಶನ ಬಂದು ಹೀಗೆ ಹೀಗೆ ಹಾಗೆ.
ಅಂದ್ರೆ ಏನು ದರ್ಶನ ಬಂದು ಏನಾದ್ರೆ ಮಾತಾಡಿ?
ಮಾತಾಡಿ, ಆ ದೈವದ ಹೀಗೆ ಆಗಬೇಕು, ದೈವದ ಸಂಪೂರ್ಣ ನಿಮಗೆ ಅನುಗ್ರಹ ಇದೆ, ಹಾಗೆ ಹಾಗೆ ಹೀಗೆ ಹೇಳಿ ನಮಗೆ ಪ್ರಸಾದ ಕೊಡ್ತಾರೆ. ಹೊಸಪ್ಪೆ ದೈವ ಅಂತ. ಇದು ಹೇಗೆ ನಾನು ಮೇಣದಲ್ಲಿ ಇದೇ ಟೈಪ್ ರೂಪ ಮಾಡಿದ್ದೇನೆ. ಇದಕ್ಕೆಲ್ಲ ಕೈಯಲ್ಲಿ ಬಿಡಿಸುವುದು ಇದು.
ಇದು ಕಂಪ್ಲೀಟ್ ಡಿಸೈನ್ ನೀವು ಕೈಯಲ್ಲೇ ಮಾಡಿದ್ದು?
ಎಲ್ಲ ಕೈಯಲ್ಲಿ ಮಾಡಿದ್ದು ನಾನು. ಯಾವುದು ನಾವು ಅಚ್ಚೇನಿಲ್ಲ. ದೈವ ಹೇಗೆ ಬೇಕು ಆ
ಅದನ್ನು ನೀವು ಮಾಡಿದ ಈಗ 3D design ಇದೆ ಅಲ್ಲ, ಈಗ ಮಿಷಿನ್ ಅಲ್ಲಿ ಮಾಡಿದ ತರ ಆಗಿದೆ ಇದು.
ಇದು ನಾವು ಮಿಷನಲ್ಲಿ ಇಲ್ಲ, ನಮಗೆ ಹೇಗೆ ದೈವ ತೋರಿಸ್ತದೆ ಆ ಟೈಪಲ್ಲಿ ನಾನು ಮಾಡ್ತೀನಿ.
ಈ ಮೂರ್ತಿ ಮಾಡ್ಲಿಕ್ಕೆ ಎಷ್ಟು ಟೈಮ್ ತಗೊಳ್ತೇನೆ?
ಇದು ನಾನು ಕರೆಕ್ಟ್ ಇದ್ದರೆ ಒಂದು ವಾರದಲ್ಲಿ, ಒಂದು ವಾರ ಬೇಡ, 3 ದಿವಸದಲ್ಲಿ ಮೂರ್ತಿ ಇದು ಮ್ಯಾನದಲ್ಲಿ ಕೆಲಸ ಮಾಡ್ತಿದ್ದೇನೆ. ಅದು ನನಗೆ ಅಂದರೆ ಜಾಸ್ತಿ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ. ಅದು ಒಂದು ಟೆನ್ಷನ್ ಬಂದರೆ, ಮೈಂಡ್ ವರ್ಕ್ ಒಳ್ಳೆ ಇದ್ದಿದ್ರೆ ಕೆಲಸ ಸೂಪರ್ ಬೇಗ ಸ್ಪೀಡ್ ಆಗ್ತದೆ. ಮತ್ತು ದೈವದ ಕಲೆ ಉಂಟಲ್ಲ, ಅದು ಕಾಣಿಸ್ತದೆ ನಮಗೆ. ಅದು ಉಗ್ರ ರೂಪದಲ್ಲಿ ಇದ್ದರೆ ನಮ್ಗೆ ಕೆಲಸ ಸ್ವಲ್ಪ ಇದಾಗ್ತದೆ. ಶಾಂತ ರೂಪದಲ್ಲಿ ಇದ್ದರೆ ನಮ್ಮ ಕೆಲಸ ಸ್ಪೀಡ್ ಆಗ್ತದೆ. ಮತ್ತೆ ನಮಗೆ ಯಾವುದಕ್ಕೆ ಸಹ ಏನು ಪ್ರಾಬ್ಲಮ್ ಆಗಲ್ಲ.
ಕೆಲಸ ಮಾಡುವಾಗ ತುಂಬಾ ಎಕ್ಸ್ಪೀರಿಯನ್ಸ್ ಆಗಿದೆ ಅಂತ ಈ ತರ?
ಇದು ಈ ಕೆಲಸದಲ್ಲಿ ನಮಗೆ ತುಂಬ ಎಕ್ಸ್ಪೀರಿಯನ್ಸ್ ಆಗಿದೆ.
ಈಗ ಇದು ನೀವೊಂದು ಮಯಾನದು ಮಾಡಿದಂತ ಹೇಳ್ತಿರಲ್ಲ, ಇದು ಒಂದು ಮೂರ್ತಿ ಮಾಡಿದ್ಮೇಲೆ ಪುನಃ ಇನ್ನೊಂದು ಮಾಡ್ಬೇಕಿದ್ರೆ ಹೊಸತ್ತು ಮಯಾನ ಮಾಡಿ ಅದೇ ತರ?
ಬೇರೆ ಬೇರೆ ಮಾಡೋದು. ಇದರಲ್ಲಿ ಬೇರೆ ಅಚ್ಚೇನಿಲ್ಲ. ಅದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಕೆಲಸ ಮಾಡ್ತೇವೆ. ವರ್ಕ್ ಎಲ್ಲ ಬೇರೆ ಬೇರೆ ಟೈಪಲ್ಲಿ ಮಾಡ್ತೇವೆ. ಇದು ಹೀಗೆ ಒಂದಲ್ಲಿ ಹೀಗೆ ಮಾಡಿದರೆ ಇನ್ನೊಂದರಲ್ಲಿ ಬೇರೆ ಟೈಪ್ ಡಿಸೈನ್ ಮಾಡ್ತೇವೆ. ಈಗ ಕಲ್ಲುಟಿಯದು ಇದು ಸ್ಟೆಪ್ ಬರ್ತದಲ್ಲ, ಕಲ್ಲುಟಿಯದು ಸಾರಿಯಲ್ಲಿ ಬರ್ತದೆ. ಎಲ್ಲ ತುಂಬ ಕೆಲಸ ಎಲ್ಲ ಚೇಂಜಸ್ ಬರ್ತದೆ. ಇದು ಕೊರಗಜ್ಜನ ಮೂರ್ತಿ ಈಗ ಮಣ್ಣಿಂದು ಮಾಡಿದೆ ನಾನು. ಮಾಡಿದ ನಂತರ ಮ್ಯಾನ ಒತ್ತಿದ ಮೇಲೆ ನನಗೆ ದೈವ ತೋರಿಸ್ತದೆ, ಹೀಗೆ ಟೈಪ್ ಮಾಡಬೇಕು, ಈಟಿಗೆ ಮಾಡಬೇಕಂತ. ಹಾಗೆ ನಾನು ಇದನ್ನು ಮಾಡ್ತಿದ್ದೇನೆ. ಈಗ ಇದೆಲ್ಲ ಫೇಸ್ ಕಟ್ಟು ಇದೆಲ್ಲ. ಮತ್ತು ಅದು ಏನಾದರೂ ಚೇಂಜಸ್ ಇರುವಾಗ ಟಪ್ಪ ನಮಗೆ ಮನಸ್ಸಿಗೆ ಬರ್ತದೆ. ಆವಾಗ ನಾವು ಫುಲ್ಲು ನೋಡಿ ಚೇಂಜ್ ಮಾಡ್ತೇವೆ ಹೀಗೆ ಹೀಗೆ ಅಂತ. ಮತ್ತು ಆ ಪಾರ್ಟಿಗೆಲ್ಲ ತೋರಿಸ್ತೇವೆ. ತೋರಿಸಿದ ನಂತರ ಅವರ ಅಭಿಪ್ರಾಯ ಅವರು ಹೇಳ್ತಾರೆ.
ಅದು ಮಂತ್ರ.
ಈಗ ನೀವು ಇದೇ ಮೂರ್ತಿ, ಸೇಮ್ ಮೂರ್ತಿ ಇನ್ನೊಬ್ರು ಬೇಕಂತ ಹೇಳಿದ್ರೆ ಇದೇ ಸೇಮ್ ಮಾಡಕ್ಕಾಗಲ್ಲ, ಏನಾದ್ರೂ ಒಂದು ಚೇಂಜಸ್
ಬರ್ತದೆ. ಅಲ್ಲ, ಈಗ ನಮಗೆ ಬೇರೆಯವರು ಏನಾದರೂ ಇದೇ ಟೈಪಲ್ಲಿ ಒಂದು ಮೂರ್ತಿ ಆಗಬೇಕಂದ್ರೆ ಅದೇ ಟೈಪಲ್ಲಿ ಬರಲ್ಲ ಅದು. ಆ ಜಾಗದು ನಮ್ಮ ಪ್ರಸಾದ ಆಗ್ತೇವೆ ಅಲ್ಲ, ಆ ಜಾಗದ ಕಲೆ ಹೇಗೆ ಅಂತ ಆ ಟೈಪಲ್ಲಿ ಬರ್ತದೆ. ಒಂದೇ ರೂಪಲ್ಲಿ ಬರೋದಿಲ್ಲ, ಅದರ ಒಂದೊಂದು ವ್ಯತ್ಯಾಸ ಕಾಣ್ತದೆ. ಈಗ ಒಂದು ಟೈಪಲ್ಲಿ ಒಂದು ಟೈಪ್ ಉಗ್ರ ಇದ್ದರೆ ಉಗ್ರ ಇರ್ತದೆ, ಶಾಂತ ರೂಪ ಇದ್ದರೆ ಶಾಂತ ಇರ್ತದೆ. ಹಾಗೆ ನಾವು ಉಗ್ರ ರೂಪದಲ್ಲಿ ಇದ್ದರೆ ನಮ್ಮ ಕೆಲಸ ಸ್ವಲ್ಪ ತಡಸ ಬರ್ತದೆ. ಅಂದರೆ ಅದು ನಮಗೆ ಕಾಣಿಸ್ಕೊಡ್ತದೆ. ನಮಗೆ ಶಾಂತ ರೂಪದಲ್ಲಿದ್ದರೆ ಸ್ಪೀಡ್ ಕೆಲಸ ಆಗ್ತದೆ, ಮೂರ್ತಿದೊಂದು ನಗು ಬರ್ತದೆ, ಹಾಗೆಲ್ಲ ಇರ್ತದೆ ಹಾಗೆ.
ನಿಮ್ಮ ಮನಸ್ಸಿಗೆ ಗೊತ್ತಾಗುತ್ತೆ ಯಾವುದು ಜಾಸ್ತಿ ಉಗ್ರ ಅದೇ ಅಂದ್ರೆ ಉಗ್ರ ರೂಪ ಅಂತ.
ಅದು ನಾವು ಮುಖ ದೈವದು ಆ ಪಂಜುರ್ಲಿದು ಮುಖವಾಡ ಮಾಡುವಾಗ ಈ ನಾವು ಕುಪ್ಪೆಟ್ಟು ಪಂಜುರ್ಲಿ ಅಂತ ದೈವ ಉಂಟು, ಅದು ಉಗ್ರ ರೂಪ. ಅದಂದರೆ ಅದು ನಮಗೆ ಹೇಗೆ ಹೇಗೆ ಮಾಡಿದರೆ ಅದು ಉಗ್ರ ರೂಪ ಬರುದು. ಅದು ಭೂಮಿಗೆ ಬರುವಾಗ ಉಗ್ರ ರೂಪ ಅದರಲ್ಲಿ ನಮಗೆ ಕರೆಕ್ಟ್ ಗೊತ್ತಾಗ್ತದೆ ಆ ಕೆಲಸ ಮಾಡುವಾಗ. ಅದರಲ್ಲಿ ಯಾವುದೊಂದು ವ್ಯತ್ಯಾಸ ಕಾಣ್ತದೆ, ಏನಾದರೂ ಪ್ರಾಬ್ಲಮ್ ನಮಗೆ ಕಾಣಿಸಿಕೊಡ್ತದೆ ಅದು ಹಾಗೆ.
ಅಂದ್ರೆ ಕೆಲಸ
ಪರ್ಫೆಕ್ಟ್ ಆಗಲ್ಲ, ಅಲ್ಲ, ಬೇಗ ಆಗೋದಿಲ್ಲ. ಸ್ವಲ್ಪ ಉಗ್ರ ನಮಗೆ ಸಹ ಯಾರ ಹತ್ರ ಮಾತಾಡಿದರೆ ನಮಗೆ ಸಹ ಉಗ್ರ ಕೋಪ ಬರ್ತದೆ, ಅವರ ಹತ್ರ ನಾವು ಗಲಾಟೆ ಮಾಡ್ತೀವಿ, ಹಾಗೆಲ್ಲ ಆಗ್ತದೆ ನಮಗೆ. ಅದು ನಮಗೆ ಅದು ದೈವ ಕಾಣಿಸಿಕೊಡ್ತದೆ ಉಗ್ರ ರೂಪದಲ್ಲಿ. ಅದರ ಕೆಲಸ ಬಿಟ್ಟ ಮೇಲೆ ನಮಗೆ ಶಾಂತ ರೂಪದಲ್ಲಿ ಇರ್ತೇವೆ. ಹಾಗೆ ಬಂದವರಿಗೆ ನಾವು ಒಮ್ಮೊಮ್ಮೆ ಹೀಗೆಲ್ಲ ಮಾತಾಡ್ತೇವೆ. ಮತ್ತು ಯಾರು ಕೆಲಸ, ನಾನು ಆ ಕೆಲಸ ಮಾಡುವಾಗ ಯಾರು ಇದು ಮಾತಾಡಿ ನನಗೆ ಬೇಗ ಕೋಪ ಬರ್ತದೆ ಹೀಗೆಲ್ಲ.
ಅಂದ್ರೆ ಅದರ ಕಲೆ ನಿಮ್ಗೆ
ಅದು ತೋರಿಸ್ಕೊಡ್ತದೆ. ಹಾಂ.
ಅದರಲ್ಲಿ ಇನ್ವಾಲ್ವ್ ಆಗಿದ್ದು
ಇನ್ವಾಲ್ವ್ ಆಗುವಾಗ ನಮ್ಗೆ ಕರೆಕ್ಟ್ ಗೊತ್ತಾಗ್ತದೆ. ಮತ್ತು ನಮಗೆ ದೈವ ದೇವದ ಕೆಲಸ ಮಾಡುವಾಗ ನಮಗೆ ಏನಾದರೂ ಅವಘಡ ಇದ್ದರೆ ಅದು ನಮಗೆ ತೋರಿಸಿಕೊಡ್ತದೆ. ಈ ಸ್ಥಳದಿಂದ ಹೋಗಬಾರ್ದು, ಹೀಗೆ ಹೋಗಬಾರ್ದು. ಆದ ನಂತರ ಹಾಗೆ ಇದು ಅನುಭವ ಉಂಟು ನಮಗೆ.
ಒಂದು ಸೂಚನೆ ಕೊಡ್ತದೆ ಯಾವ್ದಾದ್ರು.
ಸೂಚನೆಗೆ ಬರ್ತದೆ ನಮಗೆ. ನಮಗೆ ಈಗ ಒಂದು ನಾನು ನಮ್ಮ ಈಗ ನಮಗೆ ಈಗ ಇಂಥೆಲ್ಲ ಬೇಡದೆಲ್ಲ ಆಗುವಾಗ ಅದು ನಮಗೆ ಸೂಚನೆ ಕೊಡ್ತದೆ. ಆವಾಗ ನಾವು ದೇವಸ್ಥಾನದ ಪ್ರಸಾದ ಎಲ್ಲ ಇದು ಕ್ಲೀನ್ ಮಾಡಿ ಅದನ್ನು ಶುದ್ಧ ಮಾಡಿದ ನಂತರ, ಇಲ್ಲದ್ರೆ ನಮಗೆ ಕೆಲಸಕ್ಕೆ ಕುತ್ಕೊಳ್ಳಿದರೆ ಕೆಲಸ ಸ್ಪೀಡ್ ಆಗೋದಿಲ್ಲ, ನಿದ್ದೆ ಬರುವ ಹಾಗೆ ಆಗ್ತದೆ. ಈ ಕಾಲೆಲ್ಲ ಎಳೀತದೆ, ಕಾಲೆಲ್ಲ. ಮತ್ತು ಕಣ್ಣ ದೃಷ್ಟಿ ತುಂಬ ಇರ್ತದೆ. ಮತ್ತು ಕಣ್ಣ ದೃಷ್ಟಿ ಅಂದರೆ ಇವರು ರಾತ್ರಿವರೆಗೆ ಕೆಲಸ ಮಾಡಿದೆ, ಆದರೆ ನಾನು ಒಲಿದರೆ ದೇವರ ದಯದಲ್ಲಿ ಒಮ್ಮೆ ಎದೆ ನೋವು ಬರ್ತದೆ, ಏನೆಲ್ಲ ಆಗ್ತದೆ, ಫೀಲಿಂಗ್ ಆಗ್ತದೆ. ಕೆಲಸ ಅಂದರೆ ನಾವು ಮಾಡೋದು ರಾತ್ರಿ ಅಂದರೆ ದೈವದ ಟೈಮಲ್ಲಿ ನಮ್ಗೆ ಕೊಡಬೇಕಲ್ಲ. ಅವರು ಬ್ರಹ್ಮ ಕಲಶ ಎಲ್ಲ ಇಟ್ಟುವಾಗ ಕೆಲಸ ಅಂದರೆ ದೂರ ದೂರದಿಂದ ನಮ್ಮನ್ನು ಹುಡುಕಿಕೊಂಡು ಬರ್ತಾರೆ. ಆವಾಗ ನಾವು ಆ ಕೆಲಸವನ್ನು ಮಾಡಬೇಕು, ಕೃತ್ಯ ಟೈಮಲ್ಲಿ ಕೊಡಬೇಕಲ್ಲ. ಹಾಗೆ ನಾವು ರಾತ್ರಿ ಎಲ್ಲ ಕೆಲಸ ಮಾಡ್ತೇವೆ, ರಾತ್ರಿ ನಿದ್ದೆ ಎಲ್ಲ ಇಲ್ಲದೆ. ಅದು ನಮಗೇನು ಇವಾಗೇನು ಇದುವರೆಗೆ ಏನು ಪ್ರಾಬ್ಲಮ್, ದೇವರ ಕೆಲಸ ಮಾಡುವಾಗ ದೇವರೇ ನಮ್ಮನ್ನು ರಕ್ಷಿಸೋದಲ್ಲದೆ ನಮ್ಮ ಎಲ್ಲ ಕೆಲಸಕ್ಕೆ ಅವರೇ ನನಗೆ. ಅದರಿಂದ ನಮಗೆ ಏನು ಇದುವರೆಗೆ ಇಂತೆಂಥ ಇದೆಲ್ಲ ಆಗಿದೆ. ಅದು ಸಹ ನಾನು ಮಲಗಿದಂತ ಇಲ್ಲ. ಒಂದು ದಿವಸ ಇವರು ಆ ಕಾಲು ಒತ್ತುವಾಗ ಅವರು ಹೇಳಿದರು, ನೀನು 6 ವರ್ಷವರೆಗೆ ಮಲಗಬೇಕು ಹೊರಗಡೆ. ನಾನು ಒಂದೂವರೆ ತಿಂಗಳಿಂದ ಎದ್ದು ಕೆಲಸ ಮಾಡಿದ್ದೇನೆ. ಅದು ದೈವದ ಶಕ್ತಿ ಅಂತ. ಮತ್ತು ನನಗೆ ಜೀವಕ್ಕೆ ಏನೂ ತೊಂದರೆ ಇದುವರೆಗೆ ಆಗಲಿಲ್ಲ ದೇವರ ದಯದಿಂದ. ಯಾವುದು ಕೆಲಸ ಮಾಡುವಾಗ ನಮ್ಮ ಕೆಲಸದಿಂದ ಖುಷಿಯಾಗಿ ಅವರು ಒಂದು ಸನ್ಮಾನ ಮಾಡ್ತಾರಲ್ಲ, ಆದರೆ ಇದುವರೆಗೆ ಯಾರು ಬೇಡದು ಅಂತ ಹೇಳಿಲ್ಲ ಇದುವರೆಗೆ. ನಾವು ಜೀವನದಲ್ಲಿ ಇದುವರೆಗೆ ನನಗೇನು ಪ್ರಾಬ್ಲಮ್ ಇದುವರೆಗೆ ಆಗಲಿಲ್ಲ. ಹಾಗೆ ನನಗೆ ಅನುಭವ ಅದು. ಇದು ನಂದು ನೆಕ್ಸ್ಟ್ ಇದು ಫ್ಯೂಚರಲ್ಲಿ ಯಾರೂ ಇಲ್ಲ. ಈಗ ಇದು ಕಲಿಸುವವರು ಕಲಿಸುವಂತ ನಮಗೆ ಆಸೆ ಉಂಟು. ನನಗೆ ಎರಡು ಹೆಣ್ಣು ಮಕ್ಕಳು, ಆದರೆ ನಾನು ಗಂಡು ಮಕ್ಕಳಿಲ್ಲ. ಈ ಫ್ಯೂಚರಲ್ಲಿ ನಾನು ಮುಂದೆ ಕೊಂಡೋಗುವವರು ಯಾರೂ ಇಲ್ಲ. ಕಲಿಯುವವರಿಗೆ ಕಲಿಯಬಹುದು. ಇಂಥ ಕೆಲಸ ಅಂದರೆ ಸಿಗುವುದೇನು ಪುಣ್ಯದ ಕೆಲಸ, ದೇವರ ಕೆಲಸ ಮಾಡೋದಂತ ಹಾಗೆ.
ಈಗ ನಿಮ್ದು ಮೈನ್ ಸಪೋರ್ಟರ್ ನಿಮ್ ಕೆಲಸದಲ್ಲಿ ನಿಮ್ದು?
ನನ್ನ ಹೆಂಡತಿ.
ಹೆಂಡ್ತಿ.
ಅವಳು ಈ ನನ್ನ ಎರಕದಲ್ಲಿ ಮೋಲ್ಡಿಂಗ್ ಇದರಲ್ಲೆಲ್ಲ ನನಗೆ ಬೆನ್ನೆಲುಬಾಗಿ ಇರುವುದು ಅವಳೇ. ಮತ್ತು ನಮ್ಮ ದೊಡ್ಡ ದೊಡ್ಡ ಕೆಲಸ ಎಲ್ಲ ಮೋಲ್ಡಿಂಗ್ ಇರುವಾಗ ನನಗೆ ಫುಲ್ ಸಪೋರ್ಟ್ ಇವರೇ ಹಾಗೆ.
ಅಂದ್ರೆ ಅವರಿಗೆ ಫಸ್ಟಿಗೆ ನೀವು ನಿಮ್ಮನ್ನು ನೋಡಿ ಇಲ್ಲಿ ಬಂದ ಮೇಲೆ ಕಲ್ತದಲ್ಲ ಇಂಟ್ರೆಸ್ಟ್ ಅಲ್ಲಿ ನಿಮ್ಗೆ ಸಪೋರ್ಟ್ ಮಾಡ್ಬೇಕಂತ ಹಾಗೆ.
ಆದರೆ ನಾವು ಜೀವನ ಮುಂದೆ ಹೋಗ್ಬೇಕಾದ್ರೆ ನನ್ನೊಟ್ಟಿಗೆ ಕೆಲಸ ಆದರೆ ಇದರಲ್ಲಿ ನಮಗೆ ಎಲ್ಲ ಕೆಲಸದಲ್ಲಿ ಈಗ ನಾವು ಮೋಲ್ಡಿಂಗ್ ಮಾಡುವಾಗ ಬೆಂಕಿದ ಕೆಲಸ ಎಲ್ಲ ಎಲ್ಲ ಕೆಲಸದಲ್ಲಿ ನನ್ನ ಹೆಂಡತಿ ನನಗೆ ಫುಲ್ ಸಪೋರ್ಟ್ ಇದ್ದಾರೆ ಹಾಗೆ.
കൂടെ പറ്റൂ, പണിക്ക് കൂടണം.
ಅವರ ಏನಾದ್ರು ಅವರ ಮಾತಿಂದ ಏನಾದ್ರು ಹೇಳಿ ಅಂತ. ಅವರಿಗೆ ಈಗ ಕನ್ನಡ ಬರಲ್ಲ, ಬಟ್ ಮಲಯಾಳಂ ಅಲ್ಲಿ ನೀವು ಟ್ರಾನ್ಸ್ಲೇಟ್ ಮಾಡಿ ಅದನ್ನ.
ಓಕೆ.
16 വർഷമായി ഞാൻ കല്യാണം കഴിഞ്ഞ് വന്നിട്ട്. അന്നേരം മുതൽ ഇവരെ പണിക്ക് കൂടുന്നുണ്ട് ഞാൻ.
ಅವರು 16 ವರ್ಷ ಆಯ್ತು ನಾವು ಮದುವೆ ಆಗಿ. ನನ್ನೊಟ್ಟಿಗೆ ಈ ಎಲ್ಲ ಕೆಲಸದಲ್ಲಿ ಅವನು ಎಲ್ಲ ಜಾಯಿನ್ ಆಗ್ತಾರೆ.
ഞാൻ മാത്രല്ല, എൻ്റെ രണ്ട് പിള്ളേരും ഉണ്ട്.
ಮಕ್ಕಳು ಇದ್ದಾರೆ, ಇಬ್ಬರು ಮಕ್ಕಳು ಸೇರ್ತಾರೆ, ಮತ್ತೆ ಎಲ್ಲರೂ ಸೇರ್ತಾರೆ.
ಅಂದ್ರೆ ಇದು ಒಂದ್ ಸ್ವಲ್ಪ ಸ್ಯಾಟಿಸ್ಫ್ಯಾಕ್ಷನ್.
ಇದೊಂದು ಕೆಲಸ ಅಂದ್ರೆ ಟಫ್ ಕೆಲಸ. ನಮ್ದು ಕೆಲಸ ಅಂದ್ರೆ ಬೆಂಕಿಯಲ್ಲಿ ಒಂದು ಹಚ್ಚಿ ಮಾಡುವಾಗ ಏನಾದರೂ ಪ್ರಾಬ್ಲಮ್ ಆದರೆ ಅದು ನಂತರ ನಮಗೆ ಅದು ಆಗಿದೆ.
ചെറിയൊരു ഹോൾസ് മതി.
ಸಣ್ಣ ಹೋಲ್ಸಿದ್ರೆ ಅದರಲ್ಲಿ ಎರಕ ಮಾಡುವಾಗ ಹೊರಗಡೆ ಹೋದ್ರೆ
പിന്നെ ആ വർക്ക് രണ്ടാമത് ആദ്യം ചെയ്യണം.
ಆ ವರ್ಕ್ ಇನ್ನೊಮ್ಮೆ ನಾವು ಬೇರೆ ಮಾಡ್ಬೇಕು. ಅದರಿಂದ ನಾವು ಸೂಕ್ಷ್ಮದಲ್ಲಿ ಕೆಲಸ ಮಾಡ್ಬೇಕು ಅಷ್ಟೇ. ಇದುವರೆಗೆ ನಮಗೆ ಆಗ್ಲಿಲ್ಲ. ಅದೇ ಏನಾದರೂ ಪ್ರಾಬ್ಲಮ್ ಆದರೆ ನಮಗೆ ರಾತ್ರಿ ಕೂತ್ಕೊಳ್ಳಿ ಮಾಡ್ಬೇಕು. ಹಾಗೆಲ್ಲ ಪ್ರಾಬ್ಲಮ್ ಮಾಡಿದ್ರೆ ಇದು ನಾವು
ಮನೆಯದೆಲ್ಲ ಹೇಗೆ ಮ್ಯಾನೇಜ್ ಮಾಡ್ತಾರೆ? ಇವರು ಇಲ್ಲಿ ಇರ್ತಾರೆ ಮನೆಯಲ್ಲಿ?
ആ, ಮನೇಲಿ രാവിലെ ಕೆಲಸ മൊത്തം ചെയ്യും, പിന്നെ ഇങ്ങോട്ടേക്ക് വരും. എൻ്റെ വർക്ക് എന്ന് പറഞ്ഞാൽ ഇതിപ്പോൾ ഇതായെങ്കിൽ ഇതിന്റെ അച്ചുണ്ടാക്കുന്നത് ഇത് ഇവര് ഇതിങ്ങനെ ചെയ്യുമല്ലോ, ഇതിന് പാമ്പിന്റെ എല്ലാം അച്ച് ഡിസൈൻ എല്ലാം ഫുള്ള് ചെയ്യും, അതെല്ലാം ചെയ്യും.
ಇದು ಆರ್ಟ್ ಡಿಸೈನ್?
ഇല്ലില്ല, ഒന്നുമില്ല, ഇല്ല. ഇത് ഇവിടെ വന്ന
ನಾನು ಒಂದು ಅಚ್ಚು ಮಾಡಿ ಕೊಟ್ರೆ ಅದಕ್ಕೆ ಒಂದು ಮೇಲದಲ್ಲಿ ಕವರ್ ಮಾಡಿ ಕೊಡ್ತೇನೆ. ಅದರಲ್ಲಿ ಇವೆಲ್ಲ ಅಚ್ಚೆಲ್ಲ ಮನೆಯಲ್ಲಿ ಮಾಡಿ ಕೊಡ್ತಾ ಇರ್ತೇನೆ. ಮತ್ತೆ ಯಾರಕ್ಕಾದ್ರು ರಾತ್ರಿ ಎಷ್ಟು ಇದು ಮನೆದು ಕೆಲಸ ಆದ ಮೇಲೆ ನಮ್ಮೊಟ್ಟಿಗೆ ಈ ಇದು ಕೆಲಸಕ್ಕೆಲ್ಲ ಜಾಯ್ನ್ ಆಗ್ತಾರೆ ಹಾಗೆ. ಮತ್ತೆ ನಮಗೆ ದೇವಸ್ಥಾನಕ್ಕೆ ಹೋದರೆ ಮೊದಲ ನಮಗೆ ಎಲ್ಲ ನಲ್ಲ ಇದು ಕೊಡ್ತಾರೆ. ಎಲ್ಲ ದೇವಸ್ಥಾನ ಹೋದರೆ ಶಿಲ್ಪಿ ಶಿಲ್ಪಿ ಅಂದರೆ ನಮಗೆ ಮೊದಲ ಇದು ರೆಸ್ಪೆಕ್ಟ್ ನಮ್ಗೆ ಕೊಡ್ತಾರೆ ಹಾಗೆ.
അവിടെ പോകുമ്പോ നമുക്കൊരു സന്തോഷം, എല്ലാവരും ഇങ്ങനെ റെസ്പെക്ട് ചെയ്യുമ്പോ, ഒന്നിച്ച് പോകുമ്പോ നല്ലൊരു.
ಮತ್ತೆ ಎಲ್ಲಿ ಹೋದ್ರೆ ಸನ್ಮಾನ ಮಾಡ್ತಾರೆ. ಮತ್ತೆ ನಮಗೆ ಒಂದು ಬೇರೆ ಪ್ರತ್ಯೇಕ ಮುಂದೆ ಹೋಗಿ ಪ್ರಸಾದ ಸ್ಟಾರ್ಟಿಂಗ್ ಹಾಗೆಲ್ಲ ಕೊಡ್ತಾರೆ ನಮಗೆ. ದೈವದ ಕೆಲಸ ಎಲ್ಲಿ ಹೋದ್ರು ಸಹ ಹಾಗೆ ನಮಗೆ.
ഇനി നല്ല നല്ല പണി ഞങ്ങക്ക് തരണം, അത്ര തന്നെ. പണി നല്ല പണിയെല്ലാം വരണം. പിന്നെ അതെടുക്കേണ്ട ആരോഗ്യം ഇയാൾക്ക് വേണം, എല്ലാം കൂടി.